ಇಷ್ಟೊತ್ತು ತೋರಿಸಿದ ವಿಡಿಯೋ ಸರಿಯಾಗಿ ನೋಡಿದ್ರ ಕರ್ನಾಟಕದ ಎಲ್ಲ ಮಹಿಳೆಯರು ನೋಡ್ಬೇಕಾದಂತಹ ವಿಡಿಯೋ ಇದು ಕಣ್ರಿ. ಜೈ ಡಿ ಬಾಸ್ ಅಂತ ಎಗ್ರಾಡೋ ಫ್ಯಾನ್ಸ್ ಮಸ್ಟ್ ಆಗಿ ನೋಡ್ಲೇಬೇಕು. ನಿಮ್ಮ ಡಿ ಬಾಸ್ಗೆ ಇಂಥ ಗತಿ ತಂದಿಟ್ಟ ಪವಿತ್ರಾ ಗೌಡ ಶೋಕಿ ನೋಡ್ರಿ ಸ್ವಲ್ಪ. ಪೊಲೀಸ್ ಕಸ್ಟಡಿಯಲ್ಲಿದ್ರು ಪವಿತ್ರಾ ಗೌಡಗೆ ದೌಲತ್ ಬಿಟ್ಟಿಲ್ಲ. ಇನ್ನು 9 ದಿನದಿಂದ ವಿಚಾರಣೆ ನಡೀತಾ ಇದ್ರು ಪವಿತ್ರಾ ಗೌಡ ಸೊಕ್ಕಿಳ್ದಿಲ್ಲ. ನೋಡ್ಬೋದು ನೀವು ಗಮನಿಸಿದ್ರ ಆ ಲಿಪ್ಸ್ಟಿಕ್ಕು, ಆ ನಗು. ಇನ್ವೆಸ್ಟಿಗೇಷನ್ ಕರ್ಕೊಂಡು ಹೋದ್ರೆ ಮೂತಿ ತಿರುತ್ತಳಿ ಮೂದೇವಿ. ಕರ್ನಾಟಕದ ಮಾನ ಮರ್ಯಾದೆ ಹರಾಜ್ ಹಾಕಿದ್ದೆ ಇದೇ ಮಾಯಾಂಗಿನಿ ಪವಿತ್ರಾ ಗೌಡ. ದರ್ಶನ್ ಲೈಫ್ ಅಂತೂ ಬರ್ಬಾದ್ ಮಾಡಿಟ್ರು. ಈಗ ಏನು ನಡೆದೇ ಇಲ್ಲ, ಏನು ಜೀವನದಲ್ಲಿ ಆಗೇ ಇಲ್ಲ, ಎಲ್ಲವೂ ಚೆನ್ನಾಗಾಗಿದೆ ಅನ್ನೋ ತರ ಮೂತಿ ತಿರುವುದು ನೋಡಿ. ಮುಖದಲ್ಲಿ ಎಂತ ನಗು, ಏನು ಅನ್ಸಲ್ವಾ ಇವಳಿಗೆ? ದರ್ಶನ್ ಬಾಳಿನ ಕುರುಕ್ಷೇತ್ರಕ್ಕೆ ಕಾರಣವಾದ್ಲಲ್ಲ ಇವಳು. ಇವಳಿಗೆ ಸ್ವಲ್ಪನೂ ಪಶ್ಚಾತ್ತಾಪ ಇಲ್ಲ. ಬರೀ ದರ್ಶನ್ ಅಲ್ಲ ರೀ, 19 ಜನ ಫ್ಯಾಮಿಲಿ ಇವತ್ತು ಬೀದಿಗೆ ಬಿದ್ದಿದೆ. 19 ಜನ ಫ್ಯಾಮಿಲಿಯವರು ನರಕ ಅನುಭವಿಸ್ತಾ ಇದ್ದಾರೆ. ಅದಲ್ಲದೆ ಇನ್ನೊಬ್ರು ಮನೇಲಿ ಕೊಲೆ ಆಗಿದೆ, ಇನ್ನೊಬ್ರು ಆರೋಪಿಯ ತಂದೆ ಸತ್ತೋಗಿದ್ದಾರೆ. ಈ ವಿಷಯ ಕೇಳಿ ನೋಡ್ರಿ, ಇವಳು ಶೋಕಿ ನೋಡ್ರಿ, ಫೋಟೋದಲ್ಲಿ ನೋಡಿ, ಶೋಕಿ ಫೋಟೋದಲ್ಲಿ ತೋರಿಸ್ತಾ ಇದ್ದಾರೆ, ಎಷ್ಟು ಝೂಮ್ ಆಗಿ ತೋರಿಸ್ತಾ ಇದ್ದಾರೆ. ಎಂತ ನಗು! ಆ ಮುಖದಲ್ಲಿ ಪಶ್ಚಾತ್ತಾಪ ಕಾಣಿಸ್ತಾ ಇದೆಯಾ? ಆ ನಗುವಲ್ಲಿ ಪಶ್ಚಾತ್ತಾಪ ಕಾಣಿಸ್ತಾ ಇದೆಯಾ? ನೋಡ್ರಿ ಅಲ್ಲಿ ಸ್ವಲ್ಪ ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಬೇರೆ, ವೈಟ್ ಕಲರ್ ದುಪ್ಪಟ, ಅದಕ್ಕೆ ಮ್ಯಾಚಿಂಗು ಕುರ್ತಾ. ನೋಡಿ ಅಲ್ಲಿ ಆ ತಲೆ ಬಗ್ಸಿದ್ರು ಆ ಸ್ಮೈಲ್ ನೋಡಿ ಹೆಂಗಿದೆ ಅಂತ. ಯಾವುದೋ ಫೋಟೋ ಶೂಟ್ ಮಾಡಿಸ್ತಾರಲ್ಲ, ಅಥವಾ ಯಾವುದೋ ನಾವು ಒಂದು ಪ್ರೋಗ್ರಾಮಿಗೆ ಹೋದಾಗ ಯಾರನ್ನೋ ನೋಡಿ ಖುಷಿಲಿ ಸ್ಮೈಲ್ ಕೊಡ್ತೀವಲ್ಲ, ಆ ಥರ ಸ್ಮೈಲ್ ನೋಡಿ ಅಲ್ಲಿ. ಅಲ್ಲಿ ನೋಡಿ ಲಿಪ್ಸ್ಟಿಕ್ ನೋಡ್ರಿ, ಲಿಪ್ಸ್ಟಿಕ್. ಆ ಕಡೆ ರೇಣುಕಾ ಸ್ವಾಮಿನ ಕಳ್ಕೊಂಡಿರೋ ಫ್ಯಾಮಿಲಿ ಕಣ್ಣೀರ್ ಹಾಕ್ತಿದೆ. ಇನ್ನೊಂದ್ ಕಡೆ ಆ 19 ಜನ ಆರೋಪಿಗಳ ಫ್ಯಾಮಿಲಿಯವರು ಕಣ್ಣೀರ್ ಹಾಕ್ತಿದ್ದಾರೆ. ಮತ್ತೊಂದ್ ಕಡೆ ದರ್ಶನ್ ಅವರ ಫ್ಯಾಮಿಲಿ ಹಾಳು ಮಾಡಿದ್ದಾರೆ. ಅಲ್ಲಿ ವಿಜಯಲಕ್ಷ್ಮಿ ಕಣ್ಣೀರ್ ಹಾಕ್ತಿದ್ದಾರೆ. ದರ್ಶನ್ ಮಗ ಪಶ್ಚಾತ್ತಾಪ ಪಡ್ತಿದ್ದಾರೆ, ಅಯ್ಯೋ ನನ್ನ ತಂದೆಗೆ ಹಿಂಗಾಯ್ತಲ್ಲಪ್ಪ ಅಂತ. ಈ ಕಡೆ ಚಿನ್ನದಂತ ಗಂಡನ ವಿಜಯಲಕ್ಷ್ಮಿಯಿಂದ ಕಿತ್ಕೊಂಡ್ಲು, ಮಗನಿಂದ ಅಪ್ಪನ್ ದೂರ ಮಾಡಿದ್ಲು. ಆ ಕಡೆ ರೇಣುಕಾ ಸ್ವಾಮಿ ಫ್ಯಾಮಿಲಿಯವ್ರನ್ನ ನರ್ಕಕ್ಕೆ ತಳ್ಳಿದ್ಲು, ಕೊಲೆ ಮಾಡಿ. ಇನ್ನೊಂದ್ ಕಡೆ 19 ಜನ ಫ್ಯಾಮಿಲಿಯವ್ರನ್ನ ರೋಡಿಗೆ ನಿಲ್ಸಿದ್ದಾರೆ.
ಇವಳು ಮಾತ್ರ ಶೋಕಿ ಮಾಡ್ತಿದ್ದಾಳೆ ಇಲ್ಲಿ ಬಂದು. ಪೊಲೀಸ್ ಕಸ್ಟಡಿಲಿದ್ರು ಇವಳಿಗೆ ಬುದ್ಧಿ ಬಂದಿಲ್ಲ. ಕರ್ಕೊಂಡೋಗಿದ್ದು ಸ್ಥಳ ಮಹಜರ್ಗೆ, ಇವರ ಮನೆಗೆ ಮಹಜರ್ ಮಾಡಕ್ ಕರ್ಕೊಂಡೋಗಿದ್ದು. ಇವಳನ್ನ ಯಾವ್ದೋ ಪ್ರೋಗ್ರಾಮಿಗೆ ಬಾ ಅಂತ ಕರ್ಕೊಂಡೋಗಿಲ್ಲ. ಅಥವಾ ಇವಳ ಸ್ಟಾರ್ ಹೀರೋಯಿನ್ನು, ಹಿಂದೆ ಮುಂದೆ ಇವರಿಗೆ ಬಾಡಿ ಗಾರ್ಡ್, ಎಸ್ಕಾಟ್. ಇನ್ನೊಂದು ವಿಡಿಯೋ ತೋರಿಸ್ತೀವಿ ನೋಡಿ, ಅದನ್ನೊಂಚೂರು ಪ್ಲೇ ಮಾಡಿ ಗೊತ್ತಾಗುತ್ತೆ ನಿಮಗೆ ಏನ್ ವಿಡಿಯೋ, ಯಾವ ಥರ ಇವಳ ದರ್ಪ ಅಂತ ಹೇಳ್ಬಿಟ್ಟು. ನೋಡಿ ಆ ವಿಡಿಯೋನ ತೋರಿಸ್ತೀನಿ, ಹೇಗೆ ಹೇಗೆ ಶೋಕಿ ಮಾಡಿದಾಳೆ, ಯಾವ ಥರ ದರ್ಪ ತೋರಿಸ್ತಾಳೆ ಅಂತ. ಒಂದು ಕಡೆ ಗ್ಲಾಮರ್ ವಿಡಿಯೋ ಬರ್ತಾ ಇದೆ, ಇದೇ ಗ್ಲಾಮರ್ ಫೋಟೋಸು, ಇದೇ ಗ್ಲಾಮರ್ ವಿಡಿಯೋಸಿಂದಾನೇ ಇವಳು ದರ್ಶನ್ನ ಬಿದ್ ಮಾಡಿರೋದು. ನೋಡಿ ಇಲ್ಲಿ ಹೆಂಗ ತೋರಿಸ್ತಿದ್ದಾರೆ ಅಂತ ನೋಡಿ ಇಲ್ಲಿ ಆ ವಿಡಿಯೋ ನೋಡಿ. ಏನ್ ಮಾಡಿದಾರೆ ಗೊತ್ತಾ, ಪೊಲೀಸ್ ವ್ಯಾನ್ ಹತ್ತಿದ್ದಾಳೆ. ವ್ಯಾನ್ ಹತ್ತಬೇಕಾರೇನು ಒಂದ್ ಸೆಕೆಂಡ್ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಅದಕ್ಕಿಂತ ಮುಂಚೆ ಫುಲ್ ವಿಡಿಯೋನ ತೋರಿಸ್ಬಿಡಿ.